ಪ್ರೀತಿಯ ಕೇಳುಗರಿಗೆ ವೀರೇಶ ಸೌದ್ರಿಯ ನಮಸ್ಕಾರಗಳು. ಹಬ್ಬ ಹರಿದಿನಗಳು ಎಂದರೆ ನನಗೆ ಬಲು ಪ್ರೀತಿ. ಚಿಕ್ಕಂದಿನಿಂದಲೂ ಹಬ್ಬಗಳ ಬಗ್ಗೆ ಒಂದು ರೀತಿಯ ವ್ಯಾಮೋಹ. ಹಬ್ಬಗಳನ್ನು ಯಾಕೆ ಆಚರಿಸಬೇಕು, ಅದರಿಂದ ಏನು ಪ್ರಯೋಜನ ಎಂದು ನಾನು ನನ್ನಪ್ಪನಿಗೆ ಕೇಳುತ್ತಿದ್ದೆ. ಅದಕ್ಕೆ ಸಮಂಜಸವಾದ ಉತ್ತರ ನನ್ನಪ್ಪ ನನಗೆ ತಿಳಿ ಹೇಳುತ್ತಿದ್ದ. ಮಣ್ಣೆತ್ತಿನ ಹಬ್ಬದ ಬಗ್ಗೆ ನಾನು ನನ್ನಪ್ಪನಿಂದ ಕೇಳಿದ ಕಥೆಯನ್ನು ನಿಮಗೆ ಹೇಳುತ್ತಿದ್ದೇನೆ. ಕಾರ ಹುಣ್ಣಿಮೆಯ ನಂತರ ಬರುವುದೇ ಮಣ್ಣೆತ್ತಿನ ಅಮಾವಾಸ್ಯೆ. ಈ ಅಮಾವಾಸ್ಯೆಯಂದು ರೈತರು ಹೊಲಕ್ಕೆ ಹೋಗಿ ಜಿಗುಟಾದ ಮಣ್ಣು ತಂದು ಜೋಡಿ ಎತ್ತುಗಳನ್ನು ಮಾಡುತ್ತಾರೆ. ಮಣ್ಣಿನ ಎತ್ತುಗಳಿಗೆ ಸಿಂಗಾರ ಮಾಡಿ ದೇವರ ಕೋಣೆಯಲ್ಲಿಟ್ಟು ಪೂಜಿಸುತ್ತಾರೆ. ಹೋಳಿಗೆ, ಹುಗ್ಗಿ, ಬೆಲ್ಲದ ಬೇಳೆ, ಕರಿಗಡುಬು, ಸಂಡಿಗೆ, ಹಪ್ಪಳ, ಬಜಿ ಇತ್ಯಾದಿಗಳನ್ನು ಮಾಡಿ ನೈವೇದ್ಯ ಅರ್ಪಿಸಿ ತಾವು ಕೂಡ ಭಕ್ಷಿಸುತ್ತಾರೆ. ಸಂಜೆ ವೇಳೆ ಮಣ್ಣೆತ್ತುಗಳನ್ನು ಮನೆಯ ಮಾಳಿಗೆ ಅಥವಾ ಹೊಲಕ್ಕೆ ಹೋಗಿ ಇಟ್ಟು ಬರುತ್ತಾರೆ. ಇದು ನಮಗೆ ನಿಮಗೆ ಗೊತ್ತಿರುವಂಥ ಮಾಹಿತಿ. ಆದರೆ ನನ್ನಪ್ಪ ಹೇಳಿದ್ದೇ ಬೇರೆ. ಮಣ್ಣೆತ್ತಿನ ಅಮಾವಾಸ್ಯೆಯು ನಿಜವಾಗಲೂ ರೈತರ ಹಬ್ಬ ಅಲ್ಲವಂತೆ. ರೈತರಿಗೆ ಸಹಾಯ ಮಾಡುವ ಕೂಲಿ ಕಾರ್ಮಿಕರ ಹಬ್ಬವಂತೆ. ಕಾರ ಹುಣ್ಣಿಮೆ ರೈತನ ಹಬ್ಬ. ರೈತರು ಎತ್ತುಗಳನ್ನು ಕರಿಹರಿದು ಸಂಭ್ರಮಿಸುತ್ತಾರೆ. ರೈತನಿಗೆ ಸಹಾಯ ಮಾಡುವ ಕುಂಬಾರ, ಕಂಬಾರ, ಚಮ್ಮಾರ, ಬಡಿಗ ಇಂಥ ಮುಂತಾದ ಕುಲಕಸುಬುಗಳನ್ನು ಮಾಡುವವರೆಲ್ಲ ಸೇರಿ ಶಿವನನ್ನು ಕೇಳಿದರಂತೆ. ರೈತ ಕಾರ ಹುಣ್ಣಿಮೆಯ ದಿನ ಎತ್ತುಗಳಿಗೆ ಸಿಂಗಾರ ಮಾಡಿ ವೈಭವದಿಂದ ಭರ್ಜರಿ ಹಬ್ಬ ಆಚರಿಸಿದ. ಆದರೆ ನೆಲಮೂಲದಿಂದ ಬಂದ ನಾವು ರೈತರಲ್ಲ, ಬದಲಾಗಿ ರೈತನಿಗೆ ಸಹಾಯಕರು. ನಮ್ಮಲ್ಲಿ ಎತ್ತುಗಳಿಲ್ಲ, ಏನು ಮಾಡೋಣ ಎಂದು ಶಿವನನ್ನು ಕೇಳಿದರಂತೆ. ಅದಕ್ಕೆ ಶಿವ ಪಕ್ಕದಲ್ಲಿದ್ದ ಪಾರ್ವತಿಯನ್ನು ನೋಡಿ ನಕ್ಕ. ಆಗ ಶಿವ ಹೇಳಿದ, ಪಾರ್ವತಿ ಇದೇ ನೆಲದ ಮಣ್ಣಿನಿಂದ ಗಣಪತಿಯನ್ನು ಜೀವ ನೀಡಿದ್ದಾಳೆ. ನೀವು ಕೂಡ ನನ್ನ ನಂದಿಗೆ ಜೀವ ನೀಡಿ ಪೂಜಿಸಿ. ರೈತನ ಜಮೀನಿನಿಂದ ಮಣ್ಣು ತಂದು ಎತ್ತು ಮಾಡಿ ಪೂಜಿಸಿ, ಅದೇ ಎತ್ತುಗಳನ್ನು ಹೊಲದಲ್ಲಿ ಇಟ್ಟು ಬನ್ನಿ. ಮುಂಗಾರು ಮಳೆ ಕಳಿಸುವೆ, ನೀವಿಟ್ಟ ಮಣ್ಣಿನ ಮೇಲೆ ಮಳೆ ಸುರಿದು ರೈತನಿಗೆ ಸಮೃದ್ಧಿ ತರುತ್ತದೆ ಎಂದ.
ಮಣ್ಣೆತ್ತಿನ ಅಮಾವಾಸ್ಯೆ ನೆಲಮೂಲದ ಕೂಲಿ ಕಾರ್ಮಿಕರ, ಕುಲಕಸುಬುದಾರರ ಹಬ್ಬ. ಇದು ನನ್ನಪ್ಪ ನನಗೆ ಹೇಳಿದ ಕತೆ. ಇಂಥ ನೂರಾರು ಕತೆಗಳು ಪಠ್ಯಪುಸ್ತಕದಲ್ಲಿಲ್ಲ, ಜನರ ಬಾಯಲ್ಲಿ ಶಾಶ್ವತವಾಗಿ ಉಳಿದಿವೆ. ಈ ಕಥೆಯನ್ನು ನನಗೆ ಕಳಿಸಿದವರು ಹುಬ್ಬಳ್ಳಿಯ ಪ್ರಭಾವತಿ ಹಿರೇಮಠ್. ಅವರ ಕತೆಗೆ ನಾನು ಧ್ವನಿಯಾಗಿದ್ದೇನೆ. ನಮಸ್ಕಾರ.